ನಾವು ಯಾವಾಗ ತಂದೆ ತಾಯಿ ಆಗ್ತೀವಿ, ತಂದೆ ಬೆಲೆನೂ ಗೊತ್ತಾಗತ್ತಾ, ತಾಯಿ ಬೆಲೆನೂ ಗೊತ್ತಾಗತ್ತಾ. Hi, welcome back to Akshata beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿರಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಏನು ಅಂತಂದ್ರೆ, ಅಪ್ಪ ಅಂದರೆ ಆಕಾಶ ಅಂತ ಹೇಳ್ತಾರೆ, ಅಪ್ಪ ಅಂದರೆ ಒಂದು ತ್ಯಾಗಮಯಿ ಅಂತ ಹೇಳ್ತಾರೆ. ಸೊ ಅಂಥ ಒಂದು ತ್ಯಾಗಮಯಿ ಒಂದು ಅಪ್ಪ ಅಂದರೆ ಆಕಾಶ ಅನ್ನೋ ಒಂದು ಪದ ಇಟ್ಕೊಂಡು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಏನಿಲ್ಲ, ಅಪ್ಪ ಅಂದರೆ ಆಕಾಶ. ನಮ್ಮಪ್ಪ ನನಗೆಷ್ಟು ಅವರ ಪ್ರೀತಿ, ತ್ಯಾಗ, ಪ್ರೀತಿ ಆಯಿತು, ಅವ್ರ ಮಮತೆ ಎಲ್ಲನೂ ತ್ಯಾಗ ಮಾಡಿ ನನಗೆಲ್ಲ ಎಷ್ಟು ಕೇರ್ ಮಾಡಿದಾರ ಇಲ್ಲಿ ಗಂಡನ ಮನೆಗೆ ಬರೋವರೆಗೂ, ಗಂಡನ ಮನೆಗೆ ಬಂದ್ಮೇಲೂ. ಹಾಗೆ ಇವ್ರ ಡ್ಯಾಡಿ ಇವಾಗ ಪ್ರೆಸೆಂಟ್ ಇಲ್ಲಿಲ್ಲ ಇವ್ರ ಜೊತೆ, ಆನ್ ಡ್ಯೂಟಿ ಇದ್ದರೂ ಕೂಡ ಎಷ್ಟು ಅಂತಂದರೆ ಹೇಳೋಕ್ಕಾಗಲ್ಲ ಅಷ್ಟು. ಅದಕ್ಕೆ ಹೇಳೋದು ಅಪ್ಪ ಅಂದರೆ ಒಂಥರ ತ್ಯಾಗ. ಅಪ್ಪ ಏನೇ ಮಾಡಿದ್ರು ಕಂಡು ಬರಲ್ಲ, ಅಮ್ಮನ ಮಾತ್ರ ಕಂಡು ಬರುತ್ತಾ ಅಂತ ಹೇಳ್ತಾರೆ. ಬಟ್ ನಿಜ ನಾವು ಯಾವಾಗ ತಂದೆ ತಾಯಿ ಆಗ್ತೀವಿ, ತಂದೆ ಬೆಲೆನೂ ಗೊತ್ತಾಗತ್ತಾ, ತಾಯಿ ಬೆಲೆನೂ ಗೊತ್ತಾಗತ್ತಾ. ಸೊ ಇವರಿಗೋಸ್ಕರ ನಾನು ಹೇಳಿದ್ದೆ, ಇಲ್ಲ ರೀ ಈ ಥರ ಸಿರ್ಲ್ಯಾಕ್ ಖಾಲಿ ಆಗೈತಿ ಅಂತ ಹೇಳಿದೆ. ನೆಕ್ಸ್ಟ್ ಒಂದಿಷ್ಟು ಐಟಮ್ಸು ಬೇಕು ಅಂತ ಹೇಳಿದೆ. ಸೊ ಅವರು ನಾನು ಹೇಳಿದ್ದು ಮಾರ್ನಿಂಗು, ಅವ್ರ ಫ್ರೆಂಡ್ಸ್ ಇಲ್ಲಿ ಹೆಂಗಂತಂದರೆ ಊರೊಳಗೆ ಅವರಿಲ್ಲ ಅನ್ನೋದು ಅಷ್ಟೇ ಕರೆ, ಅವ್ರ ಫ್ರೆಂಡ್ಸ್ ಎಲ್ಲ ಯಾರ್ಯಾರು ಇದಾರಲ್ಲ ಆಲ್ಮೋಸ್ಟ್ ಅವರೆಲ್ಲ ಎಷ್ಟು ಹೆಲ್ಪ್ ಮಾಡ್ತಾರೆ. ಏನು ಸಿಸ್ಟರ್ ಏನಾದರೂ ತಂದು ಕೊಡಬೇಕಾ ಅಥವಾ ಏನಾದರೂ ಬೇಕಾ ಅಂತ ಕೇಳ್ತಾರೆ. ಎಲ್ಲಾದರೂ ಹೊರಗೆ ಹೋಗ್ಬೇಕಾದ್ರೆ ಒಬ್ಬಳೇ ಹೋಗ್ತಿದ್ರೆ, ಯಾಕೆ ಸಿಸ್ಟರ್ ಎಲ್ಲಿಗೆ ಹೊಂಟ್ರಿ ನೀವು, ಎಲ್ಲಿಗಾದರೂ ಹೋಗಿ ಡ್ರಾಪ್ ಮಾಡಿ ಬರ್ಬೇಕಿತ್ತಾ ಅಂತ ಕೇಳ್ತಾರೆ. ಸೊ ಇವಾಗ ನಿನ್ನೆ ಹೇಳಿದ್ನ ನಾನು ಈ ಥರ ಎಲ್ಲ ಖಾಲಿ ಆಗೈತ್ರಿ ಅಂತಂದು. ಸೊ ಅವ್ರು ಸಡನ್ನಾಗಿ ಮಧ್ಯಾಹ್ನ ಹೇಳಿದ್ದೆ ನಾನು, ಈವ್ನಿಂಗ್ ಅನ್ನೋದ್ರಾಗೆ ತರಿಸ್ಕೊಟ್ಟಿದಾರ. ಅವ್ರು ಅಲ್ಲಿದ್ದಾರ ಅಂದರೂ ಕೂಡ ಫ್ಯಾಮ್ಲಿಗೋಸ್ಕರ ಎಷ್ಟು ಟೈಮ್ ಕೊಡ್ತಾರೆ, ಎಷ್ಟು ತಮ್ಮ ಲೈಫ್ನ ಸ್ಯಾಕ್ರಿಫೈಸ್ ಮಾಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಏನು ಹೋಮ್ ಮೇಡ್ ನಾನು ಸಿರ್ಲ್ಯಾಕು ತರಿಸಿದ್ನಲ್ಲ, ವೀಟ್ ಸಿರ್ಲ್ಯಾಕ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ವಿಡಿಯೋ. ಸೊ ನೋಡಿಲ್ಲ ಅಂದರೆ ಹೋಗಿ ನೋಡಿರಿ. ಬಟ್ ಏನಾಯ್ತು ಅಂದರೆ ಅದು ಒಂದು 2 ವೀಕ್ಸ್ ಅಷ್ಟೇ ಬಂದ್ಬಿಡ್ತೀವಿ, ಇವ್ರು ಇಬ್ಬರು ಆಗ್ತಾರಲ್ಲ, 2 ವೀಕ್ಸ್ ಅಷ್ಟೇ ಬಂತು. ಹಾಗಾಗಿ ಇನ್ನು 2 ವೀಕ್ಸಿಗೆ ಒಂದ್ಸರಿ ಅದು 280 ರೂಪಾಯಿ. ಅದಕ್ಕಿಂತ ಬೆಸ್ಟ್ ಅದ್ರಲ್ಲಿ ಕೆಮಿಕಲ್ಸ್ ಕೂಡ ಆ್ಯಡ್ ಮಾಡ್ತಾರೆ. ನನಗನ್ನಿಸ್ತು ಅದಕ್ಕಿಂತ ಬೆಸ್ಟು ಬೆಟ್ರು ಹೋಮ್ ಮೇಡ್ ಮಾಡಿಬಿಡ್ಬೇಕು ಅಂತ. ಹಾಗಾಗಿ ಹೋಮ್ ಮೇಡ್ ಸಿರ್ಲ್ಯಾಕ್ ಮಾಡಬೇಕು ಅಂತಂದು ಒಂದಿಷ್ಟು ಹೇಳಿದ್ದ ಐಟಮ್ಸ್ನ ತರಿಸ್ಕೊಟ್ಟಿದ್ದಾರೆ. ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಇವರ ಹಾಫ್ ಬರ್ಡೇ ಬಂತಲ್ಲ, ಇನ್ನೇನು ಹಾಫ್ ಬರ್ಡೇ ಬಂತು, ಹಾಗಾಗಿ ಹಾಫ್ ಬರ್ಡೇಗೆ ಡ್ರೆಸ್ಸು ಸೇಮ್ ತೊಗೋಬೇಕು ಅಂದ್ಕೊಂಡಿದ್ವಿ ನಾವು. ಸರ್ಚ್ ಮಾಡ್ತಿದ್ದೆ, ನಮ್ಮಮ್ಮ ಒಂದು ಸೆಟ್ ಕೊಡ್ಸಿದಾಳ, ನಾನು ಒಂದು ಸೆಟ್ ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ಮೊನ್ನೆ ಕೇಳಿದ್ದೆ, ಈ ಥರ ಡ್ರೆಸ್ ಬಂದಿದ್ದಾವೆ, ಡ್ರೆಸ್ ಇದಾವೆ ಸೇಮು ಅಂತ ತರಿಸ್ಲಾ ಅಂತ ಕೇಳಿದ್ದೆ. ಅವರು ಕಳಿಸು ಅಂತ ಹೇಳಿದ್ರು. ಕಳಿಸಿದಾಗ ಓಕೆ ತರಿಸು ಅಂತ ಹೇಳಿದರು. ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು, ಬಟ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಇವಾಗ ಅದ್ರ ತಕ್ಕಂತೆ. ಈಗ ಅದು 500 ಮೇಲೆ ಐತಿ. ಸೊ ಅದ್ರ ಕ್ವಾಲಿಟಿ ನೋಡಬೇಕು. ಆ ಕ್ವಾಲಿಟಿ ಆ ರೇಟಿಗೆ ತಕ್ಕಂತೆ ಇದ್ದರೆ ಓಕೆ ಇಟ್ಕೋತೀನಿ, ಇಲ್ಲ ಅಂದರೆ ಬೇಡ. ನಾನು ಎರಡು ಮೂರು ಬರುತ್ತೆ ಅಂದ್ಕೊಂಡಿದ್ದೆ ಮೂರು ಜನಕ್ಕೂ, ಬಟ್ ಮೂರು ಜನಕ್ಕೂ ಬಂದಿಲ್ಲ. ಅದು ಒಬ್ಳದೇ ಬಂದೈತಿ, ನನಗೊಬ್ಳಿಗೆ ಬಂದೈತಿ. ಏನೇನು ತೊಗೊಂಬಂದಾರಂತ ನೋಡೋಣ ಬರ್ರಿ. ಚೀಲ ಬಿಚ್ಚಾತೀನಿ ನಾನು. ನಾನು ಹೇಳಿದ್ದಕ್ಕಿಂತ ಹೆಚ್ಚಾಗಿ ಕಳಿಸಿರ್ತಾರೆ ನನಗನ್ಸಿದ ಮಟ್ಟಿಗೆ. ನಾನು ಯಾವಾಗಲೂ ಅಷ್ಟೆ, ಏನಾರು ಒಂದು ಕೇಳಿದ್ರೆ ಅವ್ರು ಎರಡು ತೊಗೊಂಡು ಬರ್ತಾರೆ, ಅದು ನಮ್ಮ ಯಜಮಾನ್ರು. ಸೊ ನಾನು ಹೇಳಿದ್ದು ಓಟ್ಸು ಮತ್ತು ಮಕಾನ್ ಹೇಳಿದ್ದೆ. ಮಕಾನಿವು ಒಂದು ಅರ್ಧ ಕಿಲೋ ಇರಬೇಕು. ಇದೊಂದು ಓಟ್ಸು, ಸಫೋಲಾ ಓಟ್ಸ್ ಇದು. ಇದು ಒಂದು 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 ತೊಗೊಂಡ್ರೆ ಒಂದು ಫ್ರೀ ಬಂದೈತಿ. ನೆಕ್ಸ್ಟು ಸಿರ್ಲ್ಯಾಕು. ಸೊ ಇದು ಸಫೋಲಾ ಓಟ್ಸ್ ನಾನು ಇವರಿಗೆ ಸಿರ್ಲ್ಯಾಕ್ ಮಾಡೋಕ್ಕೋಸ್ಕರನೇ ಹೋಮ್ ಮೇಡ್ ಒಂದಿಷ್ಟು ಗ್ರೇನ್ಸದ್ದು, ಒಂದಿಷ್ಟು ಮತ್ತು ಅವಲಕ್ಕಿದು, ಮಕಾನದ್ದು ಮಾಡಬೇಕು ಅಂತಂದು ತರಿಸಿದೆ. ಇದ್ರಲ್ಲಿ ಏನೈತಿ ಅಂತಂದ್ರೆ ಸೇಬು ಅಂತ ಕಳ್ಸ್ಯಾರ, ಮೋಸಂಬಿ ಅಂತ ಕಳ್ಸ್ಯಾರ, ಮತ್ತು ಖಜೂರನು ಕಳ್ಸ್ಯಾರ. ಅದೇ ಹೇಳ್ತೀನಲ್ಲ, ನಾ ಹೇಳಿರೋದು ನನಗೆ ನಂಗೆ ಫ್ರೂಟ್ಸು ತಿಂದು ತಿಂದು ಸಾಕಾಗಿತ್ತು ಪ್ರೆಗ್ನೆಂಟ್ ಇದ್ದಾಗ. ಹಾಗಾಗಿ ನಾ ಏನೂ ಹೇಳಲ್ಲ ಅಂದ್ರೆ ಅವ್ರು ಅಟ್ ಕಟ್ ಕಳಿಸ್ತಾರೆ ಆನ್ಲೈನ್ ಒಳಗೆ. ಹಾಯ್. ಸೊ ಫೈನಲ್ ಆಗಿ ಒಂದು ಡ್ರೆಸ್ನ ಆರ್ಡರ್ ಮಾಡಿದ್ದೆ, ಬಂದೈತಿ. ಅನ್ಬಾಕ್ಸ್ ಮಾಡೋಣ ಬರ್ರಿ. ನಾನು ಕೊಂಬೋ ಹಾಕಿದ್ದೆ ಅಂದರೆ ಇವರಿಗೂ ಹಾಕಿದ್ನಿ, ನನಗೂ ಹಾಕ್ಕೊಂಡಿದ್ನಿ. ಹಾಗಾಗಿ ನಾನು ಈ ಮೂರು ಜನದ್ದು ಒಂದೇ ದಿನ ಹಾಕಿದ್ನಿ. ಬರುತ್ತಾ ಅನ್ಕೊಂಡು ಕುಂತಿದ್ನಿ, ಅದು ಒಂದೇ ಬಂದೈತಿ. ಕೇಳಿದ್ದೆ, ಇವ್ರು ಡ್ಯಾಡಿ ಕೇಳಿದ್ದೆ, ಚೆನ್ನಾಗೈತಿ ಹಾಕು ಅಂದರು, ಹಂಗಾಗಿ ಹಾಕೀನಿ. ಸೊ ಯಾವ ಥರ ಐತೆ ಅಂತ ತೋರಿಸ್ತೀನಿ. ಇವರ ಹಾಫ್ ಬರ್ಡೇಗೆ ಅಂತ ತರಿಸಿದ್ದೀನಿ, ನೋಡೋಣ. ಒಂದು ಮೂರು ಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿಟ್ಟಿನಿ ಹಾಫ್ ಬರ್ಡೇಗೆ, ಯಾವುದೇದಾಗುತ್ತೋ ಗೊತ್ತಿಲ್ಲ. ಹಾಯ್ ಚಂಪು. ಓ ಸೊ ಈ ಥರ ಟಾಪ್ ಇದು, ಇದೆಲ್ಲ ಸ್ಲೀವ್ಸ್ ಐತಿ. ಇಲ್ಲಿ ಟಾಪ್ ಇದು ಡೊಂಗ್ರಿ ಡೊಂಗ್ರಿ ಥರ ಈ ಥರ ಕಟ್ಕೊಳ್ಳೋದು. ಸೊ ಚೆನ್ನಾಗೈತಿ ಅನ್ಕೋತೀನಿ, ನೋಡೋಣ. ನಾಳೆ ಅವ್ರದ್ದು ಬಂದರೆ ಅವಾಗ. ಸೊ ನಾನು ಎಷ್ಟು ಲಕ್ಕಿ ಅಂತ ಅಂದರೆ, ನಮ್ಮ ಮನೆಯವ್ರನ್ನ ನಾನು ಪಡೆಯೋಕೆ ತುಂಬ ಅಂದರೆ ತುಂಬ ಲಕ್ಕಿ ಇದ್ದೀನಿ. ಹೆಂಗಂತ ಅಂದ್ರೆ, ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ, ನಾನೊಂಥರ ಚೈಲ್ಡಿಶ್ ಥರ ಆಡ್ತೀನಿ. ನಾವು ಎಷ್ಟು ಜಗಳ ಮಾಡ್ತೀವಿ ಅಂತಂದ್ರೆ ಕೇಳೋಕ್ಕಾಗಲ್ಲ. ಎಷ್ಟು ದೂರ ಇದೀವಿ ಅಂದ್ರೆ ಅಷ್ಟು ಜಗಳ ಮಾಡ್ತೀವಿ. ಆದರೆ ಒಬ್ರನ್ನೊಬ್ರು ಎಂದೂ ಬಿಟ್ಕೊಟ್ಟಿಲ್ಲ ಯಾವತ್ತೂ. ಆ ಥರ ಇಲ್ಲ, ಸುಮ್ಮ ಕೋಳಿ ಜಗಳ. ನಂದು ನಾನೇ ಜಗಳ ಮಾಡ್ತೀನಿ, ಅವ್ರು ಸೈಲೆಂಟ್ ಫುಲ್ಲು. ಸೊ ಏನೇ ಹೇಳಿದ್ರು ಇಲ್ಲ ಅಂತ ಹೇಳಲ್ಲ. ನನಗೋಸ್ಕರ ಅಂತೂ ತಮ್ಮ ಲೈಫ್ನ ಸ್ಯಾಕ್ರಿಫೈಸ್ ಮಾಡತ್ತಾರೆ. ನಾನು 4 ಇಯರ್ಸ್ ಆಯ್ತು ಇವಾಗ ನಮ್ಮ ರಿಲೇಷನ್ ಇದ್ದು, ಎಂಗೇಜ್ಮೆಂಟಿಂದ ಹಿಡ್ಕೊಂಡು.
ಸೊ 4 ಇಯರ್ಸ್ ಆಯ್ತು ಇವಾಗ ನಮ್ದು ಎಂಗೇಜ್ಮೆಂಟ್ ಆಗಿ, ಮತ್ತು ಮದುವೆ ಆಗಿ 2 ಇಯರ್ಸ್ ಕಂಪ್ಲೀಟ್ ಆಯಿತು. ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ, ಜೊತೆ ಜಾಸ್ತಿ ಇಲ್ಲ, ಒಂದು ವರ್ಷಕ್ಕೆ 3 ಸಾರಿ ಅಷ್ಟೇ. ಅಂದರೆ ಫಸ್ಟ್ ಒಂದು ತಿಂಗಳ ಪೂರ ಇರುತ್ತೆ ಅವರಿಗೆ ರಜೆ, ಮತ್ತು 15 ದಿನ 15 ದಿನ ಇರುತ್ತೆ ನೆಕ್ಸ್ಟು. ಸೊ ಇಷ್ಟರೊಳಗೆ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ, ಜೊತೆಗಿದ್ದರು ಅಷ್ಟು ಅರ್ಥ ಮಾಡ್ಕೋತಾರೋ ಇಲ್ಲ ಗೊತ್ತಿಲ್ಲ, ಅಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಈ ವಿಷಯದಲ್ಲಿ ಜಾಸ್ತಿ ಲಕ್ಕಿ. ಅದರಲ್ಲಿ ಪಾಪು ಆದ್ಮೇಲಂತೂ ಎಷ್ಟು ಕೇರ್ ಮಾಡ್ತಿದ್ದಾರೆ ಅಂದರೆ, ಪಾಪುನ ಜೊತೆ ನನ್ನ ಅಷ್ಟು ಕೇರ್ ಮಾಡ್ತಿದಾರ. ಒಬ್ಬೊಬ್ರು ಅಂತಿರ್ತಾರ, ಏ ಮಗು ಆದಮೇಲೆ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಿದಾರ ಅಂತ. ಬಟ್ ಈ ಮಾತು ಅನ್ನಕ್ಕೆ ಆಗಲ್ಲ, ಅಷ್ಟು ಕೇರ್ ಮಾಡತ್ತಾರ. ಪಾಪು ಆದಮೇಲೆ ಇನ್ನೂ ಜಾಸ್ತಿ ಪ್ರೀತಿ ಬರತೈತಿ. ಅವ್ರು ಯಾವ ಥರ ಅಂದರೆ, ನೀನು ತಿನ್ನಬೇಕು, ಪಾಪುಗೂ ತಿನ್ನಿಸ್ಬೇಕು, ನೀನು ಚೆನ್ನಾಗಿ ತಿಂದ್ರೆ ಪಾಪುನೂ ಚೆನ್ನಾಗಿ ಬೆಳಿತಾವು ಅನ್ನೋದೊಂದು ಮೈಂಡ್ ಸೆಟ್ ಅವರಿಗೆ. ನಾನು ರೀ ಈ ಥರ ತಿನ್ನಬೇಕು ಅಂತ ಅನ್ನಿಸ್ತು ಅಂದರೆ, ನಾನು ಪ್ರೆಗ್ನೆಂಟ್ ಇದ್ದಾಗಾದ್ರೆ ಇಷ್ಟು ಕೇಳಿದ್ನಿಲ್ಲ, ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ. ಬಟ್ ಇವಾಗಂತೂ ಜಾಸ್ತಿ ಕೇಳತ್ತೀನಿ, ಅದು ಬೇಕು ನನಗೆ, ಇದು ಬೇಕು ನನಗೆ ಅಂತಂದು. ನಾನು ಹೇಳಿ ಒಂದು ಅರ್ಧ ತಾಸಾಗಿರಲ್ಲ ಬಂದೇ ಬಿಡುತ್ತೆ ಮನೆಗೆ. ಅಂದರೆ ಅವ್ರ ಫ್ರೆಂಡ್ಸ್ ಕೂಡ ಅಷ್ಟು ಚಲೋ ಇದ್ದಾರೆ ಇಲ್ಲಿ. ಬಿಟ್ಟು ಹೋಗಿದಾರ ಆರ್ಮಿ ಅವ್ರ ಅಥವಾ ಸೋಲ್ಜರ್ಸ್ ಯಾರೇ ಇದ್ರೂ ಹಾಗೆ ಆಜು ಬಾಜು ಮನೆಯವ್ರು ಏನು ಹೇಳ್ತಿರ್ತಾರೆ, ಅಯ್ಯೋ ಆಕೆ ಗಂಡ ಬಿಟ್ಟು ಹೋಗೋಣ ಏನು ಹೆಂಗೆ ಒಂಥರ ಕೊಂಕು ಮಾತಿರುತ್ತೆ ಹಂಗೆ. ಆದ್ರೂ ಬಟ್ ನನ್ನ ಗಂಡ ನಾನಿಲ್ಲ ಅನ್ನೋ ಒಂದು ಫೀಲಿಂಗೇ ಕೊಟ್ಟಿಲ್ಲ ಅವರು. ನಾನು ಏನಾದರೂ ನಂಗೆ ಈ ಥರ ತಿನ್ಬೇಕು ಅನ್ಸಾತೈತ್ರಿ ಅಂದರೆ ಕಾಲ್ ಮಾಡಿದ್ರೆ ಸಾಕು, ತರಿಸ್ಕೊಡ್ತಾರೆ. ಪಾಪು ಈ ಥರ ಬೇಕಾಗೈತಿ ಅಂದರೂ ಕೂಡ ಆನ್ಲೈನ್ ಒಳಗೆ ಇದು ಕೂಡ ಈಗ ಅವರೇ ಇಲ್ಲ ಆನ್ಲೈನ್ ಒಳಗೆ ಆರ್ಡ್ರ್ ಮಾಡು ಅಂತ. ನಾನು ಪ್ರತಿಯೊಂದು ಒಂದು ಚಿಕ್ಕ ವಿಷಯ ಇದ್ರೂ ನಾನು ಮುಚ್ಚಿಡಲ್ಲ ಅವ್ರ ಜೊತೆ. ನನಗೆ ಅದು ಸರಿನೋ ತಪ್ಪು ಹೇಳ್ಬಿಡ್ತೀನಿ, ಈ ಥರ ಮಾಡಬೇಕು ಅನ್ಸಾತೈತಿ ಮಾಡಲೇನೋ ಅಂತ ಕೇಳ್ತೀನಿ. ಅವರು ಕೂಡ ಈ ಥರ ಮಾಡಬೇಕು ಅಂತ ಐಡಿಯಾ ಐತಿ, ಏನಾದರೂ ಮಾಡೋಣ ಅಂತ ಕೇಳ್ತಾರೆ. ಮುಂದಲ್ದು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಾಯ್ತು, ಹೆಂಗೋ ಒಂದು ಏನೋ ಒಂದು ವರ್ಕ್ ಮಾಡಬೇಕಾದ್ರೂ ಅಷ್ಟು ಅಂಡರ್ಸ್ಟ್ಯಾಂಡಿಂಗು. ಅವ್ರು ಕೇಳೋಕ್ಕಿಂತ ಮೊದಲೇ ನಾನೇ ಹೇಳ್ತೀನಿ, ಅರೇ ಈ ಥರ ಮಾಡ್ಬೇಕು ಅನ್ಸೈತಿ, ಈ ಥರ ತರ್ಬೇಕು ಅನ್ಸೈತಿ, ಈ ಥರ ತೊಗೋಬೇಕು ಅನ್ಸೈತಿ. ಮತ್ತು ಅವ್ರನ್ನ ರೆಡಿ ಮಾಡೋದಾಯ್ತು, ಈ ಮಂತ್ ಈ ಥರ ಮಾಡ್ಬೇಕು ಅನ್ಕೊಂಡಿನಿ ಮಾಡ್ಲಾ ಕೇಳ್ತೀನಿ. ಅವ್ರು ಇಲ್ಲಮ್ಮ ಇದು ಬೇಡ ಅಂತಂದ್ರೆ ಬಿಟ್ಬಿಡ್ತೀನಿ. ಬೇರೆ ಮತ್ತೆ ಅವ್ರು ಯಾವ ಸಜೆಷನ್ ಕೊಡ್ತಾರ ಅದ್ರ ಮೇಲೆ. ಸೊ ಅವ್ರು ಯಾವ್ದು ಹೇಳ್ತಾರ ಅದ್ರ ಮೇಲೆ ನಂದು ಹೊಂಟೈತಿ ಗಾಡಿ. ಅವ್ರ ಮೇಲೆ ಡಿಪೆಂಡ್ ನಾನು ಇವಾಗ. ನಾನಂತೂ ಏನೇ ಕೆಲಸ ಮಾಡಲ್ಲ, ಅವ್ರ ಮೇಲೆ ಡಿಪೆಂಡ್. ಏನೇ ಇದ್ರೂ ನಾನು ಅವ್ರ ಜೊತೆ ಶೇರ್ ಮಾಡ್ತೀನಿ. ನಂಗೆ ಅವ್ರ ಜೊತೆ ಶೇರ್ ಮಾಡಲಿಲ್ಲ ಅಂದ್ರೆ ಸಮಾಧಾನ ಇರೋಲ್ಲ. ನಂಗೆ ಮನೆಯೊಳಗೆ ಏನಾದಂದ್ರೂ ಅದು ಅವ್ರಿಗೆ ಹೇಳಬೇಕು. ಯಾವಾಗ ಕಾಲ್ ಮಾಡ್ತೀರಾ, ಯಾವಾಗ ಕಾಲ್ ಮಾಡ್ತಾರಾ, ನಾನು ಯಾವಾಗ ಹೇಳಬೇಕು. ನನಗೆ ಶೇರ್ ಮಾಡ್ಕೊಂಡ್ರೆ ಸ್ವಲ್ಪ ಸಮಾಧಾನ ಅನ್ಸುತ್ತೆ. ಅವರು ಸಮಾಧಾನ ಮಾಡ್ತಾರೆ, ಇರಲಿ ಬಿಡಮ್ಮ, ಈಗ ಹೋಗಲಿ, ನಾನು ಬರ್ತೀನಲ್ಲ, ನಾನು ಮಾಡ್ತೀನಲ್ಲ ಅಂತ. ಸೊ ಇವತ್ತು ಖುಷಿ ಆಯಿತು. ಯಾಕಂದ್ರೆ ನಾನು ನಿನ್ನೆ ಹೇಳಿದ್ದೆ ಈ ಥರ ಸಿರ್ಲ್ಯಾಕ್ ಆಗೈತಿ, ಮಾಡೋಕ್ಕೂ ಏನು ಮಾಡಿದ್ರು ಏನು ಬೇರೆ ತಿಂತಿಲ್ಲ ಅವರು ಅಂತ. ಸೊ ಸಡನ್ನಾಗಿ ನೈಟ್ ಅನ್ನೋದ್ರಾಗೇನೆ ಸಿರ್ಲ್ಯಾಕ್ ಆಯಿತು, ಮಕ್ಕನ್ ಆಯಿತು, ಓಟ್ಸ್ ಆಯಿತು, ಸಿರ್ಲ್ಯಾಕ್ ಮನೆಯೊಳಗೆ ಹೋಮ್ ಮೇಡ್ ಮಾಡು ಅಂತಂದು ಹೇಳಿದ್ರು. ನನಗೂ ಕೂಡ ಜಾಸ್ತಿ ಜನ ಕಮೆಂಟಲ್ಲಿ ಹೇಳಿದ್ರಿ, ಕೆಮಿಕಲ್ ಮಿಕ್ಸ್ ಇರುತ್ತಾ, ಬೆಟರ್ ನೀವು ಹೋಮ್ ಮೇಡ್ ಮಾಡಿರಿ ಅಂತ. ಅದಕ್ಕೆ ನಾನು ಹೋಮ್ ಮೇಡ್ನೇ ಮಾಡಬೇಕು ಅಂತ ರೆಡಿಯಾಗಿ ಮಾಡ್ತಿದ್ದೀನಿ. ಸೊ ಇವತ್ತರ ನಾಳೆ vlogನ ಹಾಕ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಾಡಿದರೆ ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ. ನನ್ನ ಫ್ರೆಂಡ್ಸ್ ಕೂಡ ನಂಗೆ ಮೆಸೇಜ್ ಮಾಡ್ತಿದ್ದಾರೆ, ಚಲೋ ಚಲೋ ವಿಡಿಯೋ ಮಾಡತ್ತಿ, ಚಲೋ ಬರತ್ತ ವಿಡಿಯೋ, ಹಿಂಗೆ ಮಾಡು, ನನ್ನ ಸಪೋರ್ಟ್ ಅಂತ ಇರುತ್ತಾ ಅಂತಂದು. ನನ್ನ ಫ್ರೆಂಡ್ ಪರ್ಸನಲಾಗಿ ಅಶ್ವಿನಿ ಅಂತಂದು, ಇಲ್ಲ ನೀನು ವಿಡಿಯೋ ಎಲ್ಲ ಚಲೋ ಮಾಡತ್ತಿ, ನಾನು ಎರಡು ಮೊಬೈಲ್ ಅದಾವೆ, ಎರಡು ಅಕೌಂಟಿಂದ ನೋಡ್ತೀನಿ ಅಂತಂದು ವಿಡಿಯೋ ಮಾಡ್ತಿದ್ದೀನಿ. ಬಟ್ ವಾಚ್ ಟೈಮ್ ಅವರ್ಸೇ ಕಂಪ್ಲೀಟ್ ಆಗ್ತಿಲ್ಲ. ನೋಡೋಣ ಯಾವಾಗ ಕಂಪ್ಲೀಟ್ ಆಗುತ್ತೆ ಆಗಲಿ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇದ್ದರೆ ಏನೋ ಒಂದು ಮಾಡ್ಬೋದು ಅಂತ ಐತಿ. ಸೊ ಇದು ವಾಚ್ ಟೈಮ್ ಅವರ್ಸ್ ಕಂಪ್ಲೀಟ್ ಆಗ್ತಿಲ್ಲ, ವ್ಯೂಸ್ ಜಾಸ್ತಿ ಬರ್ತಿಲ್ಲ ಅಂತ ಈ ವಿಡಿಯೋ ಮಾಡೋಕೆ ಬಿಡಬೇಕು ಅಂತ ಮನಸ್ಸಲ್ಲಿತ್ತು. ಬಟ್ ಚಲೋ ಮಾಡ್ತೀಯ ಅಂತ ಎಷ್ಟೋ ಜನ ಹೇಳಿದಾಗ ಬಿಡಬಾರ್ದು, ಓಕೆ ಮಾಡೋಣ ಅಂತ ಅನಿಸ್ತು. ನನ್ನಲ್ಲಿ ಏನು ನನ್ನ ನಾಲೆಜ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಚಲೋ ಇರುತ್ತಾ ಅನ್ಕೊಂಡೆ. ಹಾಗಾಗಿ ಇದನ್ನೆಲ್ಲ ತೊಗೊಂಡು ಬಂದರು. ಏನೋ ಒಂಥರ ಖುಷಿ ಅಲ್ಲ ಈ ಥರ ತಂದಾಗ. ಅಲ್ಲಿದ್ದರು ಕಳಿಸ್ತಾರ. ಇವನ್ ನಂಗೆ ಡ್ರೆಸ್ಸು, ಅವ್ರಿಗೆ ಯಾವ ಥರ ಡ್ರೆಸ್ ಇಷ್ಟ ಅದನ್ನ ಆರ್ಡ್ರ್ ಮಾಡಿ ನಂಗೆ ಕಳ್ಸಿರ್ತಾರ. ನನಗೇನಾದರೂ ಡ್ರೈ ಫ್ರೂಟ್ಸು, ನಾನು ಪ್ರೆಗ್ನೆಂಟ್ ಇದ್ದಾಗ ಡ್ರೈ ಫ್ರೂಟ್ಸ್ ಆಯಿತು, ನಾನು ಹೇಳಿದರೆ ತಿನ್ನಲ್ಲ ತೊಗೊಳಲ್ಲ ಅಂದ್ಕೊಂಡು ಡ್ರೈ ಫ್ರೂಟ್ಸ್ ಆಯಿತು, ಆ್ಯಪಲ್ ಆಯಿತು, ಎಲ್ಲ ವೀಕ್ಲಿ ವೀಕ್ಲಿ ತರಿಸಿ ಕಳ್ಸೋರು. ಡ್ರೆಸ್ಸು ನಾನು ಈ ಥರ ನಂಗೆ ಈ ಥರ ಇಷ್ಟ ಅಂತ ಒಂದು ಫೋಟೋ ಕಳಿಸಿದ್ರೆ ಸಾಕು, ಆಟೋಮೆಟಿಕ್ ಅವ್ರು ಆರ್ಡ್ರ್ ಮಾಡಿದ್ದೀನಿ ಅಂತಲೂ ಹೇಳಿಲ್ಲ ಹಂಗೆ. ಆರ್ಡ್ರ್ ಹೌದಾ ಅಮ್ಮ ಸರಿ ಚೆನ್ನಾಗೈತಿ ಅಂತ ಇಷ್ಟೇ ಹೇಳ್ತಾರೆ. ಆರ್ಡ್ರ್ ಮಾಡೀನಿ ಬಿಟ್ಟಿನಿ ಅಂತಲೂ ಹೇಳಲ್ಲ. ಬಟ್ ಅವ್ರು ಆರ್ಡ್ರ್ನವ್ರು ಫೋನ್ ಮಾಡಿದಾಗ ಹೌದಾ ನಮ್ದು ಆರ್ಡ್ರ್ ಐತ್ರಿ ಏನು ರೀ ಅಂತ ಕೇಳಿರ್ತೀನಿ. ಇಲ್ಲ ಇಲ್ಲಿ ಬಂದಾಗ ಗೊತ್ತಾಗುತ್ತೆ, ಹೌದಾ ಇದು ನೀವು ಮಾಡಿದ್ರೇನಂತ ಕೇಳಿದಾಗ ಹೇಳ್ತಾರೆ. ಅವ್ರು ಯಾವುದೇ ಕೆಲಸ ಆಗಲಿ ಹೇಳಿ ಮಾಡಲ್ಲ, ತಮ್ಗೆ ಇಷ್ಟ ಆಯಿತು ಅಂದ್ರೆ ಮಾಡಿಬಿಡ್ತಾರೆ ಆಟೋಮೆಟಿಕ್, ಹೇಳಲ್ಲ ಟೈಮ್ ತೊಗೊಂಡು. ನಾನು ಹಂಗಲ್ಲ, ನನಗೆ ಮಾಡಿದ್ರು ಅಷ್ಟೇ ಬಿಟ್ಟರು ಅಷ್ಟೇ, ಬಟ್ ಹೇಳ್ತೀನಿ ನಾನು ಈ ಥರ ಮಾಡೀನಿ ಈ ಥರ ಬಿಟ್ಟಿನಿ ಅಂತ ಹೇಳ್ಕೊತೀನಿ. ಅವ್ರು ಏನು ಹೇಳ್ಕೊಳ್ಳಲ್ಲ. ಅದೇ ಒಂದು ಅವರು ಈ ಪರ್ಸ್ನಲಾಗಿ ನನ್ನ ಜೀವನಕ್ಕಾಯ್ತು. ನಮ್ಮ ಮಕ್ಕಳಿಗೆ ಅಂತಂದರೆ ನಮ್ಮ ಪಾಪು ಹುಟ್ಟಿದಾವು ಇಷ್ಟು ಸ್ಯಾಕ್ರಿಫೈಸ್ ಮಾಡತ್ತಾರಂದರೆ ಬಂದಾಗ ಅವರಿಗೋಸ್ಕರ ಟೈಮ್ ಕೊಡೋದಾಯಿತು. ಅವ್ರಿಗೊಂತ ಅವ್ರೇನು ಯಾವ ಥರ ಡ್ರೆಸ್ ಹಾಕಿದ್ರೆ ಚೆನ್ನಾಗಿ ಕಾಣ್ತಾರ, ನನ್ನ ಮಕ್ಕಳು ಯಾವ ಥರ ಇರಬೇಕು, ಎಲ್ರ ಥರ ಅಲ್ಲ ಯಾವ ಥರ ಇರಬೇಕು, ಒಂಥರ ಡಿಫ್ರೆಂಟಾಗಿ. ಅಂದ್ರೇನು ಮಕ್ಕಳನ್ನ ಒಂದೇ ಥರ ಬೆಳೆಸೋದು ಹಾಗೇನಲ್ಲ, ಬಟ್ ಅವ್ರಿಗೆ ಏನು ಥಿಂಕಿಂಗ್ ಅವ್ರು ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಏನಿಲ್ಲ. ಬಟ್ ಎಲ್ಲರ ಥರ ಬೆಳೀಲಿ, ಚೆಂದಾಗ ಬೆಳೀಲಿ, ಅದ್ರೊಳಗೂ ಸ್ವಲ್ಪ ಬೆಸ್ಟ್ ಮಾಡೋಣ ಅನ್ನೋದು ಒಂದು ತಲೆಯೊಳಗೈತೆ ಅವರಿಗೆ. ಡೈಲಿ ಕಾಲ್ ಮಾಡಿದ ತಕ್ಷಣ ಪಾಪ ನೋಡೋದಾಯ್ತು, ಏನೋ ಖುಷಿ ಅವ್ರಿಗೆ ಅಷ್ಟು. ಅವ್ರೊಂದು ಸ್ವಲ್ಪ ನಕ್ಕರೆ ಸ್ಮೈಲ್ ಮಾಡೋದಾಯ್ತು. ಇವಾಗಂತೂ ಜಾಸ್ತಿ ನಗ್ತಿದ್ದಾರೆ ಇವರು, ನಮ್ಮ ಇಬ್ಬರು ಅನ್ಶಿಕಾ ಆಯಿತು ಅನ್ವಿಕಾ ಆಯಿತು, ಇಬ್ಬರು ಜಾಸ್ತಿ ನಗ್ತಿದ್ದಾರೆ. ಸೊ ಖುಷಿ ಆಗುತ್ತೆ ಜಾಸ್ತಿ. ಈ ಥರ ಗಂಡ ಅರ್ಥ ಮಾಡ್ಕೊಳ್ಳೋ ಗಂಡ, ಅರ್ಥ ಮಾಡ್ಕೊಳ್ಳೋ ಅತ್ತೆ ಮನೆಯೊಳಗೆ ಇದ್ರೆ ಏನು ಹ್ಯಾಪಿಯಾಗಿ ನಡಿಬೋದು ಜೀವನ. ನೋಡೋಣ, ಅವರೊಂದು 2 ಇಯರ್ಸ್ ಥರ ಆದಮೇಲೆ ಮುಂದೆ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡೋಣ. ಜಸ್ಟ್ ಸದ್ಯಕ್ಕಂತೂ ಯೂಟ್ಯೂಬ್ ಒಂದೇ ಐತಿ ತಲೆ ಒಳಗೆ. ಸಾರಿ ಡಿಸ್ಟರ್ಬೆನ್ಸ್ ಜಾಸ್ತಿ, ಯಾಕಂದ್ರೆ ನಮ್ಮ ಮನೆ ರೋಡಿಗೆ ಐತಿ. ಹಾಗಾಗಿ ಇವತ್ತು ಈ ವಿಡಿಯೋ ಇಷ್ಟು ಶೇರ್ ಮಾಡಬೇಕು ಅನಿಸ್ತು. ಯಾಕಂದ್ರೆ ನಂಗೆ ಖುಷಿ ಜಾಸ್ತಿ ಆಯಿತು. ನಾನು ಅಷ್ಟು ದೂರ ಇದ್ದರು ನಾನು ಏನು ಹೇಳಿದ್ರು ಸಡನ್ನಾಗಿ ತಂದು ಕೊಡ್ತಾರಲ್ಲ, ಅಷ್ಟು ದೂರ ಇದ್ದೀನಿ ಅನ್ನೋ ಫೀಲ್ ನನಗೆ ಕೊಟ್ಟೇ ಇಲ್ಲ ಅವರು. ಹಾಗಾಗಿ ನಂಗೆ ಜಾಸ್ತಿ ಖುಷಿಯಾಗಿ ಈ vlogನ ಮಾಡಬೇಕು ಅಂತ ಅನಿಸ್ತು. ಇದು ಸರಿಯೋ ತಪ್ಪು ನನಗಂತೂ ಗೊತ್ತಿಲ್ಲ. ಬಟ್ ಇದನ್ನ ಈ vlogನ ನಮ್ಮ ಮನೆಯವರು ಅಂತೂ ನೋಡೇ ನೋಡ್ತಾರೆ. ನನ್ನ vlogನ ಅವ್ರು ಒಂದಿಷ್ಟು ಮಿಸ್ ಮಾಡಲ್ಲ. So thank you so much, ಇದರಿಂದ ಹೇಳ್ತೀನಿ thank you so much. ನಿಮ್ಮನ್ನು ನಾನು ಪಡೆಯೋಕೆ ತುಂಬ ಪುಣ್ಯ ಮಾಡೀನಿ ಅಂತ ಹೇಳ್ತೀನಿ. ಮಿಸ್ you ಇಷ್ಟೇ ಹೇಳೋಕ್ಕೆ ಸಾಧ್ಯ. ಮಿಸ್ you ಅಂತ ಹೇಳೋದ್ರಲ್ಲೇ ನೂರಾರು ಪದ, ನೂರಾರು ಎಮೋಷನ್ಸ್ ಇರುತ್ತಾ. ನಾನು ನೀವು ಹೇಳ್ಕೊಟ್ಟಿದ್ದು ಅದೇ ಒಂದು ಮಿಸ್ you ಅಂತ ಹೇಳಿದರೆ ಸಾಕಮ್ಮ, ಎಲ್ಲ ಎಮೋಷನ್ಸು ಇರುತ್ತೆ ಅಂತ. ಹಾಗಾಗಿ ನಾನು ಜಾಸ್ತಿ ಏನು ಹೇಳಿದ್ನೋ ಬಿಟ್ಟಿದ್ದೀನೋ ಗೊತ್ತಿಲ್ಲ, ಮಿಸ್ you ಅಂತ ಡೈಲಿ ಕಳಿಸ್ತೀನಿ ಅವರು ಕೂಡ ನಂಗೆ. ಹಾಗಾಗಿ ಈ ವಿಡಿಯೋ ನೋಡ್ತಿರ್ತೀರಿ, ನಿಮಗೂ ಖುಷಿ ಆಗುತ್ತಾ. ನಾವಿಲ್ರಿ ಎಲ್ಲರೂ ನೀವಷ್ಟು ಖುಷಿಯಾಗಿ ಸ್ಯಾಕ್ರಿಫೈಸ್ ಮಾಡೋದ್ರಿಂದ ನಾವಿಲ್ಲಿ ಹ್ಯಾಪಿಯಾಗಿದ್ದೀವಿ. Thank you always being for me. ನನಗೋಸ್ಕರ ಯಾವಾಗಲೂ ನಿಂದಿರ್ತೀರಿ, ಯಾರು ಏನೇ ಅನ್ನಲಿ ಯಾರು ಏನೇ ಬಿಡಲಿ, ನನಗೋಸ್ಕರ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. ಅದೇ ಒಂದು ಖುಷಿ ನಂಗೆ. Thank you. So ನೋಡೋಣ, ನನಗಂತೂ ನಂಗೆ ಏನು ಬೇಕೋ ಅದನ್ನು ಕೊಡಿಸ್ತಾರ ತಿನ್ನೋಕ್ಕೋಸ್ಕರ, ತಿನ್ನೋಕ್ಕೇನು ಕಡಿಮೆ ಮಾಡಿಲ್ಲ. ಅವ್ರದ್ದೊಂದು ರೂಲ್ಸ್ ಏನಂತಂದ್ರೆ, ಅವರಿಗೆ ಜಾಸ್ತಿ ಅರ್ಬಿ ಖರ್ಚು ಮಾಡಬಾರ್ದು. ಅರ್ಬಿ ಖರ್ಚು ಮಾಡಿದ್ರೆ ಜಾಸ್ತಿ ಸಿಟ್ಟು ಬರುತ್ತೆ ಅವರಿಗೆ. ನಾನು ವಾಪಸ್ ವಾಪಸ್ ಅರ್ಬಿ ತೊಗೊಂಡ್ರೆ ಸಿಟ್ಟು ಬರುತ್ತೆ. ಹಂಗಾಗಿ ಅದು ಒಂದು ಹೇಳ್ತಾರೆ, ನೀನು 10,000 ಇಲ್ಲ 20,000 ಇವತ್ತೇ ಸಡನ್ನಾಗಿ ಖರ್ಚು ಮಾಡು ತಿನ್ನೋಕ್ಕೋಸ್ಕರ, ಈ ಸದ್ಯ ಕೊಡ್ತೀನಿ, ಆದ್ರೆ ಬಟ್ಟೆಗಂದ್ರೆ ಕೊಡಲ್ಲ, ಈ ಥರ ಅವ್ರದ್ದು. ಹಂಗಾಗಿ ಏನಾದರೂ ಕೇಳೋಕೆ ತಗೊಂಡ್ರೆ ಸ್ವಲ್ಪ ಬಟ್ಟೆ ತೊಗೋಬೇಕಾದ್ರೆ ನಾನು ಕೂಡ ಈ ಥರ ಬಟ್ಟೆ ತೊಗೋಬೇಕು ಅನ್ಕೊಂಡೀನಿ ಅಂತ ಸ್ಲೋ ಆಗಿ ಕೇಳ್ತೀನಿ. ಕೇಳೋದಿದ್ರೆ ಅವ್ರಿಗೆ ಇಷ್ಟ ಆಯಿತು ಓಕೆ, ಇಲ್ಲ ಅಂದ್ರೆ ಬ್ಯಾಡಮ್ಮ. ಅವರಿಗಾದ್ರೂ ನನ್ನ ಮಕ್ಳಿಗಾದ್ರೂ ಅಷ್ಟೇ, ಜಾಸ್ತಿ ಬಟ್ಟೆ ಗಿಟ್ಟೆ ಎಲ್ಲ ತೊಗೋತೀನಿ ಅಂದ್ರೆ ಇದ್ದಿದ್ದೇ ಹಾಕಿ, ಇವಾಗ ಎಲ್ಲ ಎಷ್ಟೊಂಡೆ ಇದಾವೆ, ಹೆಸರಿಡುವಾಗಂತೂ ಜಾಸ್ತಿ ಬಂದಿದಾವಲ್ಲ, ಹಾಗಾಗಿ ಇವಾಗ ಅವ್ನು ಹಾಕು, ಮುಂದೆ ಅವ್ರಿಗೆ ಆದಮೇಲೆ ಅವೆಲ್ಲ ಹಾಕಿನಿ ಖಾಲಿ ಆಗ್ಯಾವ ಅಂದಮೇಲೆ ನಾನು ತಂದು ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ಟೆ ಒಂದು ನಾನು ಅಂದರೆ ಯೂಸ್ಲೆಸ್ಸಿಗೋಸ್ಕರ ಖರ್ಚು ಮಾಡಿದ್ರೆ ಸ್ವಲ್ಪ ಸಿಟ್ಟು ಬರುತ್ತೆ. ಹಾಗೆ ಒಳ್ಳೆ ಮೇಲೆ ತೊಗೊಂಡಿದ್ದೆ ತೊಗೊಂಡಿದ್ದು ಹೊತ್ತು ಈ ಥರ ತೊಗೊಂಡಿರ್ತೀವಿ, ಒಂದೆರಡು ದಿನ ಯೂಸ್ ಮಾಡಿ ಬಿಟ್ಬಿಡ್ತೀವಲ್ಲ, ಈ ಥರ ಇದ್ದರೆ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ತಿನ್ನೋಕ್ಕೋಸ್ಕರ ಯೂಸ್ ಮಾಡಿದರೆ ರೆಡಿ, ಯಾವಾಗಲೂ ರೆಡಿ ಅಂತ ಹೇಳ್ತಾರೆ. ಎಲ್ಲರ ಮನೆಯಲ್ಲೂ ಹಾಗೆ ಇರ್ತಾರೆ, ತಂದೆಗಳು ತಾಯಿಗಳಾಯಿತು, ನಿಮ್ಮ ಗಂಡ್ರಾಯ್ತು. ಬಟ್ ಅದು ಸ್ವಲ್ಪ ಅರ್ಥ ಮಾಡ್ಕೊಳಕ್ಕೆ ಲೇಟ್ ಆಗಿರತ್ತೆ. ಒಬ್ಬೊಬ್ರು ಹೆಂಗೆ ಅನ್ಕೋತೀವಿ ಅಂದ್ರೆ, ಗಂಡ ಜೊತೆಗಿದ್ದು ಕೈ ಕೈ ಹಿಡ್ಕೊಂಡು ಹೋದ್ರೇ ಹ್ಯಾಪಿ, ಪೂರಾ ಹ್ಯಾಪಿ ಆಗಿದ್ದೀವಿ ನಾವು, ಅಯ್ಯೋ ನಮ್ಮಂಥ ಲಕ್ಕಿ ಯಾರು, ಹೀಗೆಲ್ಲ ಇರುತ್ತೆ ಮೈನೊಳಗೆ. ತಪ್ಪದು. ದೂರ ಇದ್ದರೂ ಈ ಥರ ಪ್ರೀತಿ ಕೊಡ್ಬೋದು. ಈಗ ಎಕ್ಸಾಂಪಲ್ ನಾನೇ ಇಷ್ಟು ದೂರ ಇದೀವಿ ನಾವು, ನಮ್ಮ ಭೇಟಿ ಆಗೋದು 4 ತಿಂಗಳು 4.5 ತಿಂಗಳಿಗೊಮ್ಮೆ. ಆದರೂ ನಮ್ಮಷ್ಟು ಖುಷಿ, ನಾನು ನೋಡಿದ್ರ ಪ್ರಕಾರ ನನ್ನಷ್ಟು ಖುಷಿ ಯಾರೂ ಇಲ್ಲ, ಅಷ್ಟು ಖುಷಿಯಾಗಿದ್ದೀನಿ ನಾನು. ಇವನ್ನು ನಾನು ಲೈವಲ್ಲಿ ನೋಡ್ತಿರ್ತೀನಲ್ಲ, ಮನೆ ಅಡ್ಡಾಡೋರು ನೋಡ್ತಿರ್ತೀನಲ್ಲ ಕಪಲ್ಸು, ದಿನಾಲೂ ಜೊತೆಗಿದ್ದರು ಬರ್ತಾರ, ತಮ್ಮ ತಮ್ಮ ಕೆಲಸ ಮಾಡ್ತಾರ, ಹೋಗ್ತಾರ. ಬಟ್ ನಾನು ಹೆಂಗಂತಂದರೆ, ಅವರು ಟೈಮ್ ಏನೇ ಇದ್ದರೂ ನಂಗೋಸ್ಕರ ಕೊಡ್ತಾರೆ. ಡ್ಯೂಟಿ ಮುಗಿಸ್ಕೊಂಡು ಬಂದ್ರೆ ಕಾಲ್ ಮಾಡೋದಾಯ್ತು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಯ್ತು, ನನ್ನನ್ನು ಕೇರ್ ಮಾಡೋದಾಯ್ತು, ಯಾವ ಥರ ಇದೆಯಾ, ಹೆಂಗಿದೆಯಾ, ಊಟ ಮಾಡಿದ್ಯಾ, ಏನು ತಿಂದಿ ನೀನು, ಏನು ಬಿಟ್ಟು ಅಂತ ಈ ಥರ. ಅವರು ಒಂದು ಸ್ವಲ್ಪ ನಾನು ಆಯಿಲಿ ಐಟಮ್ಸ್ ಜಾಸ್ತಿ ತಿಂದಿಲ್ಲ, ಹಾಗಾಗಿ ಫ್ಯಾಟ್ ಆಗಿದ್ದೀನಿ ಹಂಗೆ ಹೇಳ್ತಾರೆ. ಅವರು ಏನೂ ಮುಚ್ಕೊಳ್ಳಲ್ಲ, ಇದನ್ನ ಹಿಂಗೆ ತಿನ್ನು, ಇದನ್ನ ಬಿಡು, ಯಾವ ಟೈಮಿಗೆ ಏನು ತಿನ್ಬೇಕು ಅನ್ನೋದು ಗೊತ್ತಾಗಲ್ಲ ನಿನಗೆ ಅಂತ ಎಲ್ಲ ಹೇಳ್ತಾರೆ. ಸೊ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದಾಗ. ನನ್ಗೆ ದೂರ ಇದ್ದೀವಿ ಅನ್ನೋದು ಒಂದು ಬಿಟ್ಟರೆ ನಾನು ಫುಲ್ ಹ್ಯಾಪಿಯಾಗಿದ್ದೀನಿ. ಅವರು ದೂರ ಇದ್ದೀವಿ ಅನ್ನೋ ಫೀಲೇ ಕೊಟ್ಟಿಲ್ಲ. ನಾವು ಮುಖ ಡೈಲಿ ಎದುರು ಬದುರು ನೋಡಲ್ಲ ಅಷ್ಟ. ಆದ್ರೆ ಒಂದು ದಿನನೂ 5 ನಿಮಿಷ ಬಿಟ್ಟು ಜಾಸ್ತಿ ವಿಡಿಯೋ ಕಾಲ್, ಅಂದರೆ ಡ್ಯೂಟಿ ಮುಗಿಸ್ಕೊಂಡು ಬಂದರೆ ವಿಡಿಯೋ ಕಾಲ್ ಮಾಡ್ತಾರೆ, ಡೈಲಿ ಕಾಲ್ ಮಾಡ್ತಾರೆ. ಡೈಲಿ ಎದ್ದ ತಕ್ಷಣ ನಿಮ್ಗೆ ಗೊತ್ತಾ, ಯಾರೇ ಆಗಿರಲಿ, ನಾನು ಹೇಳೋದು ಕರೆಕ್ಟೋ ತಪ್ಪೋ ಗೊತ್ತಿಲ್ಲ, ಆರ್ಮಿಯವರು ಅಥವಾ ಸೋಲ್ಜರ್ಸ್ ಯಾರೇ ಆಗಿರಲಿ, ಅವರು ಪ್ಯಾರಾಮಿಲಿಟ್ರಿನೋ ಅಥವಾ ಡಿಫೆನ್ಸಲ್ಲಿ ಯಾರ್ಯಾರು ಯಾರ್ಯಾರು ವರ್ಕ್ ಮಾಡ್ತಾರಲ್ಲ, ಅವರು ಅವ್ರ ಹೆಂಡತಿಗೆ "Good morning madam, have a nice day" ಅಂತ ಎಲ್ಲರೂ ಕಳಿಸಿರ್ತಾರೆ ಅನ್ಕೊಂತೀನಿ ನಾನು. ಇವನ್ ನಮ್ಮ ಮನೆಯವ್ರು ಕೂಡ "Good morning madam, have a nice day." ಇದರಿಂದನೇ ನಮ್ಮ ಡೇ ಸ್ಟಾರ್ಟ್ ಆಗೋದು. ನಾನು ರಿಪ್ಲೈ ಮಾಡಲಿ ಬಿಡಲಿ, ನಾನು ವೆರಿ ಗುಡ್ ಮಾರ್ನಿಂಗ್ ಅಂತಾರ ಕಳಿಸಿರ್ಲಿ ಅಥವಾ ಏನೋ ಕಳಿಸ್ತೇ ಇರಲಿ, ಡೈಲಿ ಅವ್ರು ಎದ್ದ ತಕ್ಷಣ ಹೇಳೋದು ಒಂದೇ, "Good morning madam, have a nice day" ಅಂತ. ಸೊ ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಹಸ್ಬೆಂಡ್ ಏನಾದರೂ ಸೋಲ್ಜರ್ಸ್ ಇದ್ದರೆ, ಇದೇ ಮೆಸೇಜ್ ಈ ಥರ ಮಾಡ್ತಿದ್ರೆ, ಸೊ ಕಮೆಂಟಲ್ಲಿ ತಿಳಿಸಿ. ನಾನು ಕೇಳಿದಂಗೆ ಪ್ರತಿಯೊಬ್ಬರು ಸೋಲ್ಜರ್ಸು ಮೇಡಮ್ ಅಂತ ಹೇಳಿ ಕರೆಯೋದು ಹೆಂಡತಿಗೆ ಅಂತಂದು ಕೇಳೀನಿ. ಆದರೆ ನಮ್ಮ ಮನೆಯವ್ರಂತೂ ಕರೀತಾರ, ಹಂಗಾಗಿ ನಾನು ನಿಮಗೆ ಹೇಳಿದೆ. ಸೊ ಇವತ್ತಿನ vlog ಇಷ್ಟ. ಎಲ್ಲರೂ ಸ್ಯಾಕ್ರಿಫೈಸ್ ಮಾಡ್ತಾರೆ ತಮ್ಮ ತಮ್ಮ ಹೆಂಡತಿ ಮಕ್ಕಳಿಗೋಸ್ಕರ, ತಾಯಿಗೋಸ್ಕರ, ತಂದೆಗೋಸ್ಕರ. ಬಟ್ ಅದು ಸ್ವಲ್ಪ ಲೇಟ್ ಆಗುತ್ತೆ ಅರ್ಥ ಮಾಡ್ಕೊಳ್ಳೋದು. ಯಾವಾಗ್ಲೂ ಕೈ ಕೈ ಹಿಡ್ಕೊಂಡು ಅಡ್ಡಾಡಿದ್ರೇ ಹ್ಯಾಪಿ ಆಗಿರ್ತೀವಿ ಅನ್ನಂಗಿಲ್ಲ, ಅದನ್ನ ತಂದು ಕೊಡೋದು ಇದನ್ನ ತಂದು ಕೊಟ್ರೇನೆ ಹ್ಯಾಪಿ ಆಗಿರ್ತೀವಿ ಅನ್ನಂಗಿಲ್ಲ, ಅಥವಾ ಇಲ್ಲ ಹೊರಗಡೆ ನಾನು ಕೈ ಹಿಡ್ಕೊಂಡು ಹೋದ್ರೇ ಹ್ಯಾಪಿ ಆಗಿರ್ತೀವಿ ಅಂತ ಹ್ಯಾಪಿ ಆಗಿರ್ತಾರ ಅಂತ ಹೇಳೋಕ್ಕಾಗಲ್ಲ. ನಮ್ಮ ನಮ್ಮ ವೇ ನಾವು ಯಾವ ಥರ ಥಿಂಕ್ ಮಾಡ್ತೀವಿ, ನಾವು ಎದ್ರೊಳಗೆ ಖುಷಿ ಪಡ್ತೀವಲ್ಲ, ನಮ್ಗದು ಆಗಲ್ಲ ಅಂದರೆ ಬಿಟ್ಬಿಡ್ಬೇಕು. ನಮ್ಗೆ ಎದ್ರೊಳಗೆ ಖುಷಿ ಸಿಗುತ್ತಲ್ಲ ಅದನ್ನ ಹುಡ್ಕೊಂಡು ಹೋಗ್ಬೇಕು. ಈಗ ಅವ್ರು ಅದನ್ನ ತೊಗೊಂಡಾರ ಅಂದರೆ ನಾನು ಯಾವಾಗ ತೊಗೊಳ್ಳಿ ಅದನ್ನು ಅಂತ ಯೋಚನೆ ಮಾಡಿದಾಗ ಅವ್ರ ಇನ್ಕಮು ಅವ್ರದ್ದು ವೇನೇ ಬೇರೆ ಇರುತ್ತೆ, ನಮ್ಮದು ವೇನೇ ಬೇರೆ ಇರುತ್ತೆ. ನಮ್ದ್ರೊಳಗೆ ನಮ್ಗೆ ಎಷ್ಟು ಖುಷಿ ಇರುತ್ತೆ, ನಾ ಏನು ಮಾಡ್ಬೋದು ನನ್ನ ಮಕ್ಕಳಿಗೋಸ್ಕರ, ನನ್ನ ಗಂಡಂಗೋಸ್ಕರ ಅಂತ ನಾನು ಯೋಚನೆ ಮಾಡಿ ಖುಷಿ ಪಟ್ಟರೆ, ಅದ್ರೊಳಗೆ ಏನು ಮಾಡಿದ್ರೆ ಬೆಟ್ರ್ ಅಂತ ಖುಷಿ ಪಡ್ತೀನಿ. ಹಂಗೆ ನಮ್ಮ ಮನೆಯವ್ರು ಕೂಡ ನನ್ನ ಹೆಂಡತಿಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ ಏನು ಮಾಡ್ಬೇಕು, ನಾನು ಏನು ಮಾಡಿದರೆ ಬೆಟರು, ಯಾವ ಥರ ಖುಷಿ ಪಡಿಸ್ಬೇಕು ಅವ್ರನ್ನ ಅನ್ನೋದ್ರಲ್ಲೇ ಇರ್ತಾರೆ. ಸೊ ಇಷ್ಟೇ ಅರ್ಥ ಮಾಡ್ಕೊಂಡು ಹೋದರೆ ಜೀವನ. ನನ್ನ ಗಂಡನ ಪಡೆಯೋಕೆ ನಾನಂತೂ ಎಷ್ಟು ಪುಣ್ಯ ಮಾಡಿದ್ದೀನಿ ಅಂತ ಹೇಳಿದ್ರು ಸಾಲಲ್ಲ, ಅಷ್ಟು ಪುಣ್ಯ ಮಾಡಿದ್ದೀನಿ. ಇಷ್ಟೇ ಹೇಳಬಲ್ಲೆ ನಾನು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಾದರೂ ಹೊಸೊಬ್ರು ನನ್ನ ಚಾನಲ್ಗೆ ಬಂದಿದ್ರ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿರಿ. ನಿಮ್ಮ ಒಂದು ಪ್ರೋತ್ಸಾಹ ನಂಗೆ ಭಾಳ important. Thank you, thank you for watching my video.